ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಬೆಳಗಾವಿಯಲ್ಲಿ ವಿಧಾನಸಭೆಯ ಅಧಿವೇಶನ ನಡೀತು. ವಿಧಾನಸಭೆಯ ಅಧಿವೇಶನ ಅಂತಂದರೆ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತಿನ ಎರಡೂ ಅಧಿವೇಶನಗಳು ನಡೀತು, ಮುಕ್ತಾಯವೂ ಆಯಿತು. ವಿಧಾನ ಪರಿಷತ್ತಿನೊಳಗೆ ಟಿ ಎನ್ ಜವರಾಯಿಗೌಡರು, ಜೆ ಡಿ ಎಸ್ನ ಮುಖಂಡರಾಗಿರ್ತಕ್ಕಂಥ, ಯಶವಂತಪುರ ಕ್ಷೇತ್ರದ ಮುಖಂಡರು, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಟಿ ಎನ್ ಜವರಾಯಿಗೌಡರು ಏನಾದರೂ ಪ್ರಶ್ನೆ ಕೇಳಿದ್ರಾ, ಏನಾದರೂ ಮಾತನಾಡಿದ್ರ ಅನ್ನುವಂಥದ್ದು ಹಲವರ ಪ್ರಶ್ನೆ. ಹಾಗಾಗಿ ಟಿ ಎನ್ ಜವರಾಯಿಗೌಡರು ವಿಧಾನ ಪರಿಷತ್ತಿನಲ್ಲಿ ಪ್ರಶ್ನೆಗಳನ್ನು ಕೇಳಿದ್ರ, ಕೇಳಿದ್ರೆ ಅದರ ಬಗ್ಗೆ ಮಾತನಾಡಿದ್ರ ಅನ್ನುವಂಥದ್ದನ್ನು ಕುರಿತಂತೆ ನಿಮ್ಮ ಗಮನಕ್ಕೆ ತರುವಂಥ ಇದು ವಿಶೇಷ ಕಾರ್ಯಕ್ರಮ. ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿರುವಂತಹ ಟಿ ಎನ್ ಜವರಾಯಿಗೌಡರು ವಿಧಾನ ಪರಿಷತ್ತಿನಲ್ಲಿ ಹಲವು ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ಪಡೆದುಕೊಂಡಿದ್ದಾರೆ. ಕೆಲವೊಂದು ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ಸಚಿವರು ಉತ್ತರ ಕೊಟ್ಟಾಗ ಅವರ ಜೊತೆಯಲ್ಲೂ ಕೂಡ ಚರ್ಚೆಯನ್ನು ಮಾಡಿದ್ದಾರೆ. ಯಾವುದು ಪ್ರಮುಖವಾಗಿರ್ತಕ್ಕಂಥ ಚರ್ಚೆಯನ್ನು ಮಾಡಿದ್ರು ಅನ್ನುವಂಥ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಗಮನಕ್ಕೆ ಕೊಡ್ತಕ್ಕಂಥದ್ದು ಟಿ ಎನ್ ಜವರಾಯಿಗೌಡರು ವಿಧಾನ ಪರಿಷತ್ನಲ್ಲಿ ಮಾತನಾಡಿರ್ತಕ್ಕಂಥ ವಿಶೇಷ ಸುದ್ದಿ ನಿಮ್ಮ ಗಮನಕ್ಕೆ. ಟಿ ಎನ್ ಜವರಾಯಿಗೌಡರು ಪ್ರಥಮವಾಗಿ ಕೇಳಿರ್ತಕ್ಕಂಥದ್ದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅಂದರೆ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಿನಲ್ಲಿ ಆಗುತ್ತೆ ಅಥವಾ ಅಂತಕ್ಕಂಥದ್ದು ಏನು ನಡೀತಾ ಇದೆ ಅದರ ಬಗ್ಗೆ ಪ್ರಶ್ನೆಯನ್ನು ಕೇಳಿದರೆ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಮತ್ತು ಮೂಲ ಅಭಿವೃದ್ಧಿ ಸಚಿವರನ್ನ. ರಾಜಧಾನಿ ಬೆಂಗಳೂರು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅದಕ್ಕೆ ಸಂಬಂಧಪಟ್ಟಾಗೆ ಏನು ಮಾನದಂಡ ಅನುಸರಿಸ್ತಾ ಇದ್ದೀರಿ, ಎಲ್ಲಿ ಸರ್ವೆ ಮಾಡಿದ್ದೀರಿ, ಎಲ್ಲಿ ಅದು ನಿರ್ಮಾಣ ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ, ಅಲ್ಲಿ ನಿರ್ಮಾಣ ಮಾಡಬೇಕು ಅಂದುಕೊಂಡಿರುವಂತಹ ಸ್ಥಳದ ಪರಿಶೀಲನೆ ಆಗಿದೆಯಾ, ಎಷ್ಟು ಎಕರೆ ಜಾಗ ಭೂಸ್ವಾಧೀನವನ್ನು ಮಾಡ್ಕೋತೀರಿ, ಎಷ್ಟು ಎಕರೆ ಭೂಸ್ವಾಧೀನದೊಳಗೆ ಸರ್ಕಾರಿ ಜಾಗವೆಷ್ಟು, ಖಾಸಗಿ ಜಾಗ ಎಷ್ಟು, ಈ ಕುರಿತಂತೆ ಪ್ರಶ್ನೆಯನ್ನು ಕೇಳಿದ್ದಾರೆ.
ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಎಲ್ಲಿ ನಿರ್ಮಾಣ ಮಾಡ್ತೀರಾ ಅದ್ರ ಬಗ್ಗೆ ಮಾಹಿತಿಯನ್ನ ಕೇಳಿದ್ದೆ. ಅವರು ಮಾನ್ಯ ಸಚಿವರು ಯೋಜನಾ ವರದಿಯನ್ನ ತಯಾರು ಮಾಡೋದಕ್ಕೆ ಐಡೆಕ್ ಸಂಸ್ಥೆಗೆ ವಹಿಸಿದೀವಿ ಅಂತ ಹೇಳ್ತಾರೆ. ಅದೇ ಇನ್ನೊಂದು ಪ್ರಶ್ನೆಯನ್ನ ನಾನು ಕೇಳಿದ್ದೆ. ಈ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಎರಡ್ ಸಾವಿರ ಎಕರೆ ವಿಸ್ತೀರ್ಣ ಬೇಕಾಗ್ತದೆ, ಅದರಲ್ಲಿ ಎಷ್ಟು ಸರ್ಕಾರಿ ಜಮೀನಿದೆ ಅಂತ ಇದೆ ಅಂತ ಕೇಳಿದ್ದೆ. ಅವರು ಮಾನದಂಡಗಳನ್ನ ಹೇಳಿದ್ದಾರೆ. ಯಾವ್ಯಾವ ಮಾನದಂಡ ಇರ್ಬೇಕು, ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ಬೇಕು ಅಂತ ಮಾಡ್ಬೇಕು ಅಂತ ಅದ್ರ ಬಗ್ಗೆ ಹೇಳಿದ್ದಾರೆ. ಅದ್ರ ನಿಖರವಾದ ಉತ್ತರ ಅವ್ರು ಕೊಟ್ಟಿಲ್ಲ. ಎಲ್ಲಿ ಮಾಡ್ತಾರೆ, ಎಷ್ಟು ಸರ್ಕಾರಿ ಜಾಗ ಇದ್ರ ಬಗ್ಗೆ ನಾನು ವಿವರವನ್ನ ಕೇಳಿದ್ದೆ. ಅದಕ್ಕೆ ಮಾನ್ಯ ಸಭಾಧ್ಯಕ್ಷರೇ, ಸಚಿವರಲ್ಲಿ ನನ್ನ ಒಂದು ಮನವಿ. ಅವ್ರು ಹೇಳಿರ್ತಕ್ಕಂಥ ಮಾನದಂಡದಲ್ಲಿ ನೆಲಮಂಗಲ ಟು ಕುಣಿಗಲ್ ರೋಡ್ ಎರಡು ಹೈವೇಗಳು ಬರ್ತವೆ, ಎರಡು ರೈಲ್ವೆ ದಾರಿಗಳಿದ್ದಾವೆ, ಮಾರ್ಗಗಳಿದ್ದಾವೆ, ಅಲ್ಲಿ ಮಾಡಿದ್ರೆ ಸೂಕ್ತ ಅಂತೇಳಿ ನನ್ನ ಭಾವನೆ. ಅದಕ್ಕೆ ಮಾನ್ಯ ಸಚಿವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತೇಳಿ ತಮ್ಮ ಮೂಲಕ ಪ್ರಾರ್ಥನೆ ಮಾಡ್ತೇವೆ.
ಆ ಪ್ರಶ್ನೆಗೆ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಸಚಿವರು ಲಿಖಿತ ಉತ್ತರವನ್ನು ಕೊಟ್ಟಿದ್ದರು ಕೂಡ ಇವರು ಮತ್ತೆ ಮರುಪ್ರಶ್ನೆಯನ್ನು ಮಾಡಿದಾಗ ಅಲ್ಲಿ ಸಭೆಯೊಳಗೆ ವಿಧಾನ ಪರಿಷತ್ನೊಳಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಏನೋ ಐಡಕ್ ಸಂಸ್ಥೆಗೆ ವಹಿಸಿದ್ದೀವಿ, ಅವರು ಅದರ ಒಂದು ಮಾಹಿತಿಯನ್ನು ಕೊಟ್ಟ ಮೇಲೆ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತೀವಿ ಎನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಅದು ನಿಮ್ಮ ಗಮನಕ್ಕೆ ತರ್ತಾನೆ. ಇದು ಒಂದು ಅಂಶವಾದರೆ, ಇನ್ನೊಂದು ಬಂದ್ಬಿಟ್ಟು ಅವ್ರು ಕೇಳಿರ್ತಕ್ಕಂತಹ ಪ್ರಶ್ನೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರನ್ನು ಕೇಳಿದ್ದಾರೆ ಟಿ ಎನ್ ಜವರಾಯಗೌಡರು. ಏನು ಆ ಪ್ರಶ್ನೆ ಅಂತ ಹೇಳಿದ್ರೆ, ನಿಜಕ್ಕೂ ಇದು ಅತ್ಯಂತ ಅಗತ್ಯವಾಗಿರುವಂಥದ್ದು ಅಂತ ಅನೇಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸುವಂಥದ್ದು. ಅಂಗನವಾಡಿಗೆ ಸಂಬಂಧಪಟ್ಟಂತೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು, ರಾಜ್ಯದೊಳಗೆ ಎಷ್ಟು ಅಂಗನವಾಡಿ ಕೇಂದ್ರಗಳು ಇರ್ತಕ್ಕಂಥದ್ದು, ಆ ಅಂಗನವಾಡಿ ಕೇಂದ್ರಗಳು ಸ್ವಂತ ಕಟ್ಟಡದಲ್ಲಿದೆಯಾ ಅಥವಾ ಬೇರೆ ಸರ್ಕಾರಿ ಶಾಲೆಯ ಆವರಣದೊಳಗಿದೆಯಾ, ಸ್ವಂತ ಕಟ್ಟಡಗಳು ಎಷ್ಟಿದೆ ಅನ್ನುವಂಥದ್ದನ್ನು ಕೇಳಿ ನಗರ ಜಿಲ್ಲೆಗೆ ಸಂಬಂಧಪಟ್ಟಂಗೂ ಕೂಡ ಕೇಳಿರ್ತಕ್ಕಂಥದ್ದು. ಅದಕ್ಕೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ನಗರ ಜಿಲ್ಲೆಗೆ ಸಂಬಂಧಪಟ್ಟಾಗ ಎಂಟುನೂರ ಎಂಬತ್ತ ಏಳು ಅಂಗನವಾಡಿ ಕೇಂದ್ರಗಳು ಬಾಡಿಗೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಇನ್ನೂರ ಐವತ್ತ ಮೂರು ಕಟ್ಟಡಗಳು ಸರ್ಕಾರಿ ಶಾಲಾ ಕಟ್ಟಡಗಳಲ್ಲಿ ನಿರ್ವಹಿಸ್ತಾ ಇದೆ. ಅಂದರೆ ಸ್ವಂತ ಕಟ್ಟಡಗಳು ಅತ್ಯಂತ ಕಡಿಮೆ ಅನ್ನುವಂಥದ್ದು ಇದರಿಂದ ಗೊತ್ತಾಗತ್ತೆ. ಅಂಗನವಾಡಿ ಕೇಂದ್ರಗಳು ಅತ್ಯಂತ ಅಗತ್ಯವಾಗಿರೋದ್ರಿಂದ ಟಿ ಎನ್ ಜವರಾಯಗೌಡರು ಈ ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ಇನ್ನೂ ಅನೇಕ ಪ್ರಶ್ನೆಯನ್ನು ಕೇಳ್ತಾ ಹೋಗಿ ಯಶವಂತಪುರ ಕ್ಷೇತ್ರ ಸಂಬಂಧ ಜಿ ಹೊಸಹಳ್ಳಿ ಗೊಲ್ಲರಪಾಳ್ಯದ ಗ್ರಾಮದ ಅಂಗನವಾಡಿ ಕೇಂದ್ರದ ಕಟ್ಟಡದ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೇಳಿದ್ದಾರೆ. ಅದು ಅಂದರೆ ಅವರು ಮಾಹಿತಿಯನ್ನು ಕೇಳಿದ್ರು, ಆಗ ಅನುಪಸ್ಥಿತಿ ಅವರ ಇದ್ದಿದ್ರೆ ಬೇರೆ ಸದಸ್ಯರು ಅವರ ಪ್ರಶ್ನೆಯನ್ನು ಎತ್ತಿ ಮಾತನಾಡಿರ್ತಕ್ಕಂಥದ್ದು. ಅದು ಕೇಳಿದಾಗ ಹೇಳಿದರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಶಾಲಾ ಆವರಣದ ನಿವೇಶನ ಕುರಿತು ನಿರಪೇಕ್ಷಣ ಪತ್ರವನ್ನು ಸ್ವೀಕರಿಸಿದ ನಂತರ ರೋಟರಿ ಬೆಂಗಳೂರು ಉದ್ಯೋಗ ಸಂಸ್ಥೆಯವರು ಈಗಾಗಲೇ ಸುಸಜ್ಜಿತ ಅಂಗನವಾಡಿ ಕಟ್ಟಡ ನಿರ್ಮಿಸಿಕೊಳ್ಳಲು ಒಪ್ಪಿದ್ದಾರೆ. ಜಿ ಹೊಸಹಳ್ಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು ಜವರಾಯಗೌಡರು. ಹೀಗೆ ಗೊಲ್ಲರಹಳ್ಳಿಲೂ ಕೂಡ ಕೇಳಿದ್ದಾರೆ, ಕೆ ಹೊಸಹಳ್ಳಿ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ.
ಬಿ ಜವರಾಯರ ಪರವಾಗಿ ತಿಪ್ಪಯ್ಯ ತಿಪ್ಪೇಸ್ವಾಮಿ.
ಸನ್ಮಾನ್ಯ ಸಭಾಪತಿಗಳೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಐನೂರ ಎಪ್ಪತ್ತೊಂದನ್ನು ಮಾನ್ಯ ಸದಸ್ಯರಾಗಿರ್ತಕ್ಕಂಥ ಟಿ ಎ ಟಿ ಎನ್ ಜವರೇಗೌಡ ಪರವಾಗಿ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರು ಮತ್ತು ಹಿರಿಯ ನಾಯಕರ ಸಬಲೀಕರಣ ಸಚಿವರಿಗೆ ಉತ್ತರ ಬಯಸ್ತೇನೆ.
ಆಯ್ತಾಯ್ತು.
ಉತ್ತರವನ್ನ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಯವರೇ, ಮಾನ್ಯ ಸಚಿವರು ಉತ್ತರವನ್ನ ಒದಗಿಸಿದ್ದಾರೆ. ಸನ್ಮಾನ್ಯ ಸಭಾಪತಿಯವರೇ, ಅಂಗನವಾಡಿ ಕೇಂದ್ರಗಳು ಚಿಕ್ಕ ಮಕ್ಕಳ ಬೆಳವಣಿಗೆಯಲ್ಲಿ ಬಹುಮುಖ್ಯ ಪಾತ್ರವನ್ನ ವಹಿಸ್ತವೆ. ಅದರಲ್ಲೂ ಕೂಡ ಏನು ಪ್ರೀ ಸ್ಕೂಲ್ ಎಜುಕೇಶನ್ ಅಂತ ಹೇಳ್ತೀವಿ, ಅಂದ್ರೆ ಶಾಲಾ ಪೂರ್ವ ಶಿಕ್ಷಣ, ಅಲ್ಲಿ ಆಟ ಪಾಠ ಒಳಗೊಂಡಂತೆ ಕಲಿಕೆ ಮತ್ತು ನ್ಯೂಟ್ರಿಷನ್ ಪೌಷ್ಟಿಕತೆ, ಆಹಾರ ಒದಗಿಸ್ತಕ್ಕಂಥದ್ರಲ್ಲಿ ಅಂಗನವಾಡಿ ಕಾರ್ಯಕರ್ತರ ಮುಖಾಂತರ ಕೊಡ್ತಕ್ಕಂಥದ್ದು ಕೂಡ ಬಹುಮುಖ್ಯ ಪಾತ್ರವಿದೆ. ಅದೇ ರೀತಿಯಾಗಿ ಆರೋಗ್ಯ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಇರ್ಬೋದು, ರೋಗ ನಿರೋಧಕ ಔಷಧಿಗಳ ಕೊಡ್ತಕ್ಕಂಥದ್ದು, ಇಂಥ ಪ್ರಮುಖ ಕಾರ್ಯಕ್ರಮದಲ್ಲಿ ಬಹುಶಃ ಏನು ವಿಧಾನಸಭಾ ಕ್ಷೇತ್ರದ ಪ್ರತಿ ಹಿಂದೆ ಹಲವಾರು ಬಾರಿ ಸ್ಪರ್ಧೆ ಮಾಡಿರ್ತಕ್ಕಂಥ ಜವರಾಯಗೌಡ ಕ್ಷೇತ್ರ ಒಂದು ಪ್ರಮುಖವಾದಂತಹ ಕ್ಷೇತ್ರ. ಇಪ್ಪತ್ತೆರಡು ಬೆಂಗಳೂರು ನಗರದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಪ್ರಮುಖವಾದಂತಹ ಕ್ಷೇತ್ರ. ನಾನು ಯಾಕೆ ಹೇಳ್ತೀನಿ ಅಂದ್ರೆ ಇಲ್ಲಿ ಎಂಟು ವಾರ್ಡ್ಗಳಿದ್ದಾವೆ. ಸುಮಾರು ನೂರು ಗ್ರಾಮ ಪಂಚಾಯತಿ ಒಳಗೊಂಡಂತಹ ಹದಿನೇಳು ಗ್ರಾಮ ಪಂಚಾಯತಿಗಳು ಬರ್ತವೆ ಮತ್ತು ಬಿಬಿಎಂಪಿಗೆ ಸೇರ್ಪಡೆಯಾಗಿರ್ತಕ್ಕಂತಹ ನೂರತ್ತುಗಳಲ್ಲಿ ಇಪ್ಪತ್ತು ಹಳ್ಳಿಗಳು ಕೂಡ ಕೂಡ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತವೆ. ಈ ದೃಷ್ಟಿನಲ್ಲಿ ಅವರು ಪ್ರಮುಖವಾಗಿ ಎರಡು ಅಂಶಗಳ ಬಗ್ಗೆ ಕೇಳಿದ್ರು. ಸುಮ್ಮನೆ ಸಭಾಪತಿಯವರೇ, ಅವ್ರ ಕ್ಷೇತ್ರದಲ್ಲಿ ಜಿ ಹೊಸಳ್ಳಿ ಗ್ರಾಮ ಅಂತ ಹೇಳಿದ್ರೆ ಗೊಲ್ಲರಪಾಳ್ಯ ಅಂತಿದೆ. ಅಲ್ಲಿ ಒಂದು ಕಳೆದ ಹದಿನಾಲ್ಕು ವರ್ಷಗಳಿಂದ ಕೂಡ ಒಂದು ಅಂಗನವಾಡಿ ಕೇಂದ್ರ ಸರ್ಕಾರಿ ಶಾಲೆಯ ಒಂದು ಕೊಠಡಿಯಲ್ಲಿ ನಡೀತಾ ಇದೆ. ಅಲ್ಲಿಯ ಶಾಲಾಭಿವೃದ್ಧಿ ಸಮಿತಿಯವರು ಮತ್ತು ಮುಖ್ಯೋಪಾಧ್ಯಾಯರು ತೆರವು ಮಾಡಿ ಅಂತ ಹೇಳ್ತಾರೆ. ಸುಮಾರು ಐವತ್ತರವತ್ತು ಜನ ಹಿಂದುಳಿದ ವರ್ಗ ಮತ್ತು ಎಸ್ ಸಿ ಎಸ್ ಟಿ ಇತರೆ ವರ್ಗ ಸೇರಿದಂತಹ ಮಕ್ಕಳು ಅಲ್ಲಿ ಕಲಿತಿದ್ದಾರೆ. ಕಳೆದ ಸುಮಾರು ಮೂರು ವರ್ಷದಿಂದಲೂ ಕೂಡ ಕೂಡ ಅಲ್ಲಿ ಎರಡು ಎಕರೆ ಜಾಗ, ನಾಲ್ಕೈದು ವರ್ಷದ ಜಾಗ ಇದ್ರು ಕೂಡ ಕೂಡ ಅದನ್ನೆಲ್ಲ ಕೊಟ್ಟಿದ್ರು ಕೂಡ ಇದುವರೆಗೆ ಸರ್ಕಾರ ಇದ್ರ ಬಗ್ಗೆ ಏನು ಪ್ರಯತ್ನವನ್ನು ನಡೆಸಿಲ್ಲ. ಈಗೇನು ರೋಟರಿ ಮುಖೇನ ನಾವು ಮಾಡಿಸ್ತಿದ್ದೀವಿ ಅಂತೇಳಿ ಯಾವ ಕಾಲಮಿತಿಯಲ್ಲಿ ಮಾಡ್ತೀರಿ ಅಂತೇಳಿ ನಾನು ಮ್ಯಾಮ್ನಿಂದ ಉತ್ತರ ಬಯಸ್ತೇನೆ. ಆದಷ್ಟು ಬೇಗ ಆಗಬೇಕಿತ್ತು, ಆದಷ್ಟು ಬೇಗ ಆಗಬೇಕಂತ. ಇನ್ನೊಂದು ಲಿಂಗದೀರ್ನಲ್ಲಿ ಅಂತ ಹೇಳಿರ್ತಕ್ಕಂಥದ್ದು ಒಂದು ಕೂಡ, ಅದು ಕೂಡ ಕೂಡ ಈ ಬನಶಂಕರಿಯ ಆರನೇ ಹಂತದಲ್ಲಿ ಬರ್ತಕ್ಕಂಥದ್ದು, ಇತ್ತೀಚೆಗೆ ಬೆಳವಣಿಗೆ ಆಗ್ತಕ್ಕಂತಹ ಒಂದು ಬಡಾವಣೆ. ಅಲ್ಲಿ ಕೂಡ ಕೂಡ ಸಾಕಷ್ಟು ರೀತಿಯಲ್ಲಿ ಹಿಂದುಳಿದ ವರ್ಗ, ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ ಇರ್ತಕ್ಕಂಥ ಮಕ್ಕಳಿಗೆ ಸಲುವಾಗಿ ಕೂಡ ಅಂಗನವಾಡಿ ಕೇಂದ್ರವನ್ನು ಕೂಡ ಆದಷ್ಟು ಬೇಗ ತೆರೆಯಬೇಕಾಗಿದೆ. ಈ ದೃಷ್ಟಿಯಲ್ಲಿ ತಾವು ಹೇಳಿದಿರಿ, ಕೇಂದ್ರ ಸರ್ಕಾರಕ್ಕೆ ನಾನು ಪ್ರಸ್ತಾವನೆ ಕಳಿಸಿದ್ದೀನಿ, ಅಲ್ಲಿ ಮಂಜೂರಾಗ್ತದೆ ಅಂತಕ್ಕಂಥದ್ದನ್ನು ಕೂಡ ದಯಮಾಡಿ ಕೇಂದ್ರ ಸರ್ಕಾರದ ಅನುಮತಿಗೆ ನಿರೀಕ್ಷಣೆ ಮೇರೆಗೆ ಏನಾದರೂ ಕೂಡ ಆದಷ್ಟು ಬೇಗ ಇಲ್ಲಿ ನೀವು ಅಂಗಡಿ ಅಂಗನವಾಡಿ ಕೇಂದ್ರವನ್ನು ತೆರೀತೀರಾ ಅಂತಕ್ಕಂಥದ್ದನ್ನು ಸದನಕ್ಕೆ ತಿಳಿಸಬೇಕಂತ ನಾನು ಕೋರಿಕೆ ಮಾಡ್ತೇನೆ.
ಅದ್ರ ಜೊತೆ ಒಳಗೆ ಬೆಂಗಳೂರು ಉತ್ತರ ತಾಲೂಕು ಲಿಂಗಧೀರನಹಳ್ಳಿಯಲ್ಲಿ ಅಂಗನವಾಡಿ ಕೇಂದ್ರ ತೆರೆಯಲು ಎಲ್ಲ ಅರ್ಹತೆಯನ್ನು ಹೊಂದಿದ್ದು, ನೂತನವಾಗಿ ಅಂಗನವಾಡಿ ಕೇಂದ್ರ ತೆರೆಯಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದರೂ ಸಹ ಇದುವರೆಗೆ ಯಾವುದೇ ಕ್ರಮ ವಹಿಸದಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯಾ? ಈಗಲಾದರೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಈ ಕಟ್ಟಡವನ್ನು ಆರಂಭ ಮಾಡ್ತೀರಾ ಅಥವಾ ಕಟ್ಟಡ ತೆರಿತೀರಾ ಅನ್ನುವಂಥದ್ದು ಟಿ ಎನ್ ಜವರಾಯಗೌಡರ ಪ್ರಶ್ನೆ. ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ಉತ್ತರವನ್ನು ಕೊಟ್ಟಿದ್ದಾರೆ. ಪ್ರಸ್ತುತ ಮೂರು ಸಾವಿರದ ಒಂಬೈನೂರ ಎಂಬತ್ತ ಎಂಟು ಅಂಗನವಾಡಿಗಳಿಗೆ ಅನುಮೋದನೆ ಕೋರಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದರೆ, ಅನುಮೋದನೆ ದೊರೆತ ನಂತರ ಲಿಂಗಧೀರನಹಳ್ಳಿಯಲ್ಲಿ ಅಂಗನವಾಡಿ ಕೇಂದ್ರ ಮಂಜೂರಾತಿಗಾಗಿ ಉಪನಿರ್ದೇಶಕರು ಬೆಂಗಳೂರು ನಗರ ಜಿಲ್ಲೆ ಅವರಿಂದ ಪ್ರಸ್ತಾವನೆಯನ್ನು ಪಡೆದು ಇತರೆ ಅಂಗನವಾಡಿ ಕೇಂದ್ರಗಳ ಪ್ರಸ್ತಾವನೆಯೊಂದಿಗೆ ಅನುಮೋದನೆಯನ್ನು ಪಡೆದು ಹೊಸ ಅಂಗನವಾಡಿ ಕೇಂದ್ರ ಪ್ರಾರಂಭಿಸಲು ಕ್ರಮ ವಹಿಸಲಾಗುತ್ತದೆ ಅನ್ನುವಂಥದ್ದನ್ನು ಉತ್ತರವನ್ನು ಕೊಟ್ಟಿದ್ದಾರೆ. ಅಂಗನವಾಡಿ ಕೇಂದ್ರಗಳು, ಅಂಗನವಾಡಿ ಕಟ್ಟಡಗಳು ಯಾವ ರೀತಿಯೊಳಗೆ ದುರವಸ್ಥೆಯಿಂದ, ದುಸ್ಥಿತಿಯಿಂದ ಕೂಡಿದೆ ಅನ್ನುವಂಥದ್ದು ಅದನ್ನು ಪ್ರಶ್ನೆಯ ಟಿ ಎನ್ ಜವರಾಯಗೌಡರು ಚರ್ಚೆಯನ್ನು ಮಾಡುವುದರ ಮೂಲಕವಾಗಿ ಸಾಕಷ್ಟು ಗಮನವನ್ನು ಸೆಳೆದಿದ್ದಾರೆ ಎನ್ನುವಂಥದ್ದು.
ಅದೇ ರೀತಿ ಇನ್ನೂ ಅನೇಕ ಪ್ರಶ್ನೆಗಳನ್ನು ಕೇಳಿದರೆ ಒಂದೆರಡು ಮಾತ್ರ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ಅವರು ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಯ ಮೂಲ ಅಭಿವೃದ್ಧಿ ಸಚಿವರನ್ನು ಕೂಡ ಪ್ರಶ್ನೆಯನ್ನು ಮಾಡಿದ್ದಾರೆ. ರಾಜಧಾನಿ ಬೆಂಗಳೂರಿನ ಸಂಚಾರ ದಟ್ಟಣೆ ತಗ್ಗಿಸುವ ಸಲುವಾಗಿ ಉಪನಗರ ರೈಲು ಯೋಜನೆಯನ್ನು ಯಾವಾಗ ಜಾರಿಗೊಳಿಸಲಾಗುವುದು ಹಾಗೂ ಈ ಯೋಜನೆಯು ಎಷ್ಟು ಕಾರಿಡಾರ್ ಒಳಗೊಂಡ ಸಬ್ ಅರ್ಬನ್ ಯೋಜನೆಯಾಗಿದೆ, ವಿವರವಾದ ಮಾಹಿತಿಯನ್ನು ನೀಡುವುದು ಅಂತ ಕೇಳಿದರೆ, ಅದು ಯಾವಾಗ ಮುಗಿಸ್ತೀರಿ ಅಂತ ಕೇಳಿದರೆ ಅದಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಉತ್ತರ ಅಂತಂದರೆ, ಭಾರತ ಸರ್ಕಾರದ ರೈಲ್ವೆ ಮಂತ್ರಾಲಯದ ಮೂಲಕ ಇಪ್ಪತ್ತೊಂದನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತರಂದು ಮಂಜೂರು ಮಾಡಿರುವ ಬೆಂಗಳೂರು ಉಪನಗರ ರೈಲು ಯೋಜನೆಯು Bengaluru sub urban railway project ಹದಿನೈದು ಸಾವಿರದ ಏಳುನೂರ ಅರವತ್ತೇಳು ಕೋಟಿ ವೆಚ್ಚದೊಳಗೆ ನೂರ ನಲವತ್ತೆಂಟು ಪಾಯಿಂಟ್ ಒಂದು ಏಳು ಕಿಲೋಮೀಟರ್ ನೆಟ್ವರ್ಕ್ ಉದ್ದದ ಯೋಜನೆಯಾಗಿದ್ದು, ರಾಷ್ಟ್ರೀಯ ಉಪನಗರ ರೈಲು ನೀತಿ ಎರಡು ಸಾವಿರದ ಹದಿನೆಂಟರ ಅಡಿಯಲ್ಲಿ ಕಾರ್ಯಗತಗೊಳ್ಳುತ್ತಿರುವ ಭಾರತದ ಮೊದಲ ಯೋಜನೆಯಾಗಿದೆ. ಇದನ್ನು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಕಾರ್ಯಾರಂಭ ಮಾಡಲು ಯೋಜಿಸಲಾಗಿದೆ ಅಂತೇಳಿ ಉತ್ತರವನ್ನು ಕೊಟ್ಟಿದ್ದಾರೆ. ಅವ್ರು ಮತ್ತೆ ಮುಂದುವರೆದ ಪ್ರಶ್ನೆಯನ್ನು ಕೇಳ್ತಾರೆ, ಹಾಲಿ ಅನುದಾನ ಯಾವ್ಯಾವ ಕಾರಿಡಾರ್ ಯೋಜನೆ ಪ್ರಗತಿಯಲ್ಲಿದೆ ಅಂತ. ಅವರು ಕಾರಿಡಾರ್ ಟೂ, ಕಾರಿಡಾರ್ ಫೋರ್ ಅಂತೇಳಿ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಉಪನಗರ ರೈಲ್ವೆ ಯೋಜನೆ ಬೆಂಗಳೂರು ಸುತ್ತಮುತ್ತಲಿನ ವರ್ತುಲ ರೈಲ್ವೆ ಹಳ್ಳಿಗೆ ಸಂಪರ್ಕ ಕಲ್ಪಿಸುವ ಯೋಜನೆ ಹಾಕಿಕೊಳ್ಳಲಾಗಿದೆಯೇ? ಇದು ಟಿ ಎನ್ ಜವರಾಯಗೌಡರ ಪ್ರಶ್ನೆ. ಏನಾದ್ರು ನೀವು ಹಾಕ್ಕೊಂಡಿದ್ದೀರಾ ಸುತ್ತಮುತ್ತಲಕ್ಕೆ ಅನುಕೂಲ ಆಗಕ್ಕೆ ಅಂತೇಳಿ ಅಂತ. ಟಿ ಎನ್ ಜವರಾಯಗೌಡರು ಕೇಳಿದ ಪ್ರಶ್ನೆಗೆ ಹೌದು, ಹಂತ ಎರಡರಲ್ಲಿ ನೈಋತ್ಯ ರೈಲ್ವೆಯು ಪ್ರಸ್ತಾಪಿಸಿರುವ ಸರ್ಕ್ಯುಲರ್ ರೈಲ್ವೆಗೆ ಬಿ ಎಸ್ ಆರ್ ಪಿಯನ್ನು ಸಂಪರ್ಕಿಸುವ ಪ್ರಸ್ತಾವನೆಯು ಇನ್ನೂ ಪ್ರಾಥಮಿಕ ಹಂತದಲ್ಲಿದೆ. ಇದಕ್ಕಾಗಿ ಕೆ ರೈಡ್ನಿಂದ ಕಾರ್ಯಸಾಧ್ಯತೆಯ ಅಧ್ಯಯನವನ್ನು ಕೈಗೊಳ್ಳಲು ನೈಋತ್ಯ ರೈಲ್ವೆ ಇವರನ್ನು ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅನುಮೋದನೆ ಕೋರಿದೆ ಎನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಅವರು ಮತ್ತೆ ಅದಕ್ಕೆ ಸಂಬಂಧಪಟ್ಟಾಗೆ ಮುಂದುವರೆದ ಪ್ರಶ್ನೆ ಅಂತ ಹೇಳಿದ್ರೆ, ಬೆಂಗಳೂರಿಗೆ ಹತ್ತಿರವಿರುವ ತುಮಕೂರು, ಮಾಗಡಿ, ಗೌರಿಬಿದನೂರು, ಕೋಲಾರ ಮತ್ತಿತರ ನಗರಗಳಿಗೆ ಈ ಉಪನಗರ ರೈಲ್ವೆ ಯೋಜನೆಯನ್ನು ವಿಸ್ತರಣೆ ಮಾಡಲಾಗುವುದೇ ಅನ್ನುವಂಥ ವಿವರವನ್ನು ಕೇಳಿದ್ದಾರೆ. ಅದಕ್ಕೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಯಾರು ಮೂಲ ಸಚಿವರು, ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು. ಪ್ರಸ್ತಾಪಿತ ನೂರ ನಲವತ್ತೆಂಟು ಪಾಯಿಂಟ್ ಒಂದು ಏಳು ಕಿಲೋಮೀಟರ್ ನೆಟ್ವರ್ಕನ್ನು ಬೆಂಗಳೂರು ನಗರದ ಪ್ರಮುಖ ನಗರ ಪ್ರದೇಶಗಳಲ್ಲಿ ಅನುಷ್ಠಾನಗೊಳಿಸಲಾಗುತ್ತಿದೆ. ಬೆಂಗಳೂರು ನಗರದ ಉಪನಗರ ಮತ್ತು ಸ್ಯಾಟಲೈಟ್ ಟೌನ್ಗಳಿಗೆ ಪ್ರಯಾಣಿಸುವ ಪ್ರಯಾಣಿಕರಿಗೆ ಉತ್ತಮ ಸಂಪರ್ಕವನ್ನು ಒದಗಿಸುವ ಸಲುವಾಗಿ ಚಿಕ್ಕಬಳ್ಳಾಪುರ, ಮೈಸೂರು, ಕೋಲಾರ, ಗೌರಿಬಿದನೂರು, ಹೊಸೂರು, ತುಮಕೂರು, ಬಂಗಾರಪೇಟೆ ಮತ್ತು ಮಾಗಡಿಗಳಂತಹ ಪ್ರದೇಶಗಳನ್ನು ಸಂಪರ್ಕಿಸುವುದು ಬಿ ಎಸ್ ಆರ್ ಪಿಯ ಮುಖ್ಯ ಗುರಿಯಾಗಿದೆ. ಹಂತ ಒಂದರ ವಿಸ್ತರಣೆಯಾದ ಚಿಕ್ಕಬಳ್ಳಾಪುರ, ಕುಣಿಗಲ್, ಡಾಬಸ್ಪೇಟೆ, ಹೆಜ್ಜಾಲ, ಆನೇಕಲ್ ರಸ್ತೆ, ವಡೇರಹಳ್ಳಿಗೆ ಸಂಪರ್ಕ ಕಲ್ಪಿಸುವ ಹಂತ ಎರಡರ ನೂರ ನಲವತ್ತಾರು ಕಿಲೋಮೀಟರ್ ಕಾರ್ಯಸಾಧ್ಯತಾ ಅಧ್ಯಯನವನ್ನು ಕೈಗೊಳ್ಳಲು ಕೆ ರೈಡ್ನಿಂದ ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪರಿಷ್ಕೃತ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದ್ದು, ರೈಲ್ವೆಯಿಂದ ಅನುಮೋದನೆ ನಿರೀಕ್ಷಿಸಲಾಗಿದೆ ಅನ್ನುವಂಥ ಉತ್ತರವನ್ನು ಕೂಡ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಅಭಿವೃದ್ಧಿ ಸಚಿವರು ಟಿ ಎನ್ ಜವರಾಯಗೌಡರು ನೀಡಿದ್ದಾರೆ.
ಅವ್ರು ಹಾಗೇನೆ ಮುಂದುವರಂತೆ, ಅಂದರೆ ಇದು ಬೇರೆ ಬೇರೆ ದಿವಸ ಬೇರೆ ಬೇರೆ ದಿವಸ ಪ್ರಶ್ನೆ ಬರುತ್ತೆ. ಅಲ್ಲಿ ಬಿ ಪಿ ಎಲ್ ಕಾರ್ಡ್ಗಳ ಸಂಖ್ಯೆ ಎಷ್ಟಿದೆ, ಈ ಬಿ ಪಿ ಎಲ್ ಕಾರ್ಡ್ನ ಫಲಾನುಭವಿಗಳಿಗೆ ಯಾವ ಮಾನದಂಡವನ್ನು ಅನುಸರಿಸಿ ವಿತರಣೆ ಮಾಡ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ರಾಜ್ಯದಲ್ಲಿ ಅನರ್ಹರಿಗೆ ಬಿ ಪಿ ಎಲ್ ಕಾರ್ಡ್ಗಳನ್ನು ವಿತರಣೆ ಮಾಡುವುದು ಸರ್ಕಾರದ ಗಮನಕ್ಕೆ ಬಂದಿದೆಯಾ? ಬಂದಿದ್ದಲ್ಲಿ ಇಲ್ಲಿಯ ತನಕ ಎಷ್ಟು ವಿತರಿಸಿರುವ ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನು ಹಾಗೂ ಅರ್ಹ ಫಲಾನುಭವಿಗಳ ಕಾರ್ಡ್ಗಳನ್ನು ರದ್ದುಪಡಿಸಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಬಂದಿದ್ದಲ್ಲಿ ಇದನ್ನು ಸರಿಪಡಿಸಲು ಕೈಗೊಂಡಿರುವ ಕ್ರಮಗಳೇನು? ಜಿಲ್ಲಾವಾರು ವರ್ಗವಾರು ಮಾಹಿತಿಯನ್ನು ಕೊಡಿ ಅಂತ ಕೇಳ್ತಾರೆ. ಸರ್ಕಾರಿ ನೌಕರರು, ಆದಾಯ ತೆರಿಗೆ ಪಾವತಿದಾರರು, G S T C S T ತೆರಿಗೆ ಪಾವತಿದಾರರಿಗೂ ಬಿ ಪಿ ಎಲ್ ಕಾರ್ಡ್ ವಿತರಿಸಲು ಕಾರಣವೇನು? ಇದಕ್ಕೆ ಯಾರನ್ನು ಹೊಣೆಗಾರರನ್ನಾಗಿ ಮಾಡಲಾಗಿದೆ? ಸದರಿ ಅಧಿಕಾರಿ ಅಥವಾ ನೌಕರರ ವಿರುದ್ಧ ಜರುಗಿಸಲಾಗಿರುವ ಕ್ರಮಗಳೇನು ಅಂಥೇಳಿ ಪಡಿತರ ಚೀಟಿಗೆ ಸಂಬಂಧಪಟ್ಟಂತೆ ಬಿ ಪಿ ಎಲ್ ಕಾರ್ಡಿಗೆ ಸಂಬಂಧಪಟ್ಟಾಗೆ ಅನೇಕ ಪ್ರಶ್ನೆಗಳನ್ನು ಅವರು ಕೇಳಿದ್ದಾರೆ. ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಚಾಲ್ತಿಯಲ್ಲಿರ್ತಕ್ಕಂಥ ಆದ್ಯತಾ ಮತ್ತು ಅಂತ್ಯೋದಯ ಪಡಿತರ ಚೀಟಿಗಳು ಎಷ್ಟಿದೆ ಅಂತಕ್ಕಂಥದ್ದು ಅವರ ಪ್ರಕಾರವಾಗಿ ಒಟ್ಟು ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಮೂವತ್ತು ಇದೆ. ಫಲಾನುಭವಿಗಳ ಸಂಖ್ಯೆ ನಾಲ್ಕು ಕೋಟಿ ನಲವತ್ತೆರಡು ಲಕ್ಷದ ಐವತ್ತಾರು ಸಾವಿರದ ನೂರ ಇಪ್ಪತ್ನಾಲ್ಕು ಇದೆ ಅನ್ನುವಂಥದ್ದನ್ನು ಕೊಟ್ಟಿದ್ದಾರೆ.
ನೂರ ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಕಾರ್ಡಲ್ಲಿ ನಲವತ್ತು ಲಕ್ಷ ಕಾರ್ಡ್ಗಳು ಬೋಗಸ್ ಇವೆ ಅಂತೇಳಿ ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ. ಅದೇ ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್ ಬೋಗಸ್ ಕಾರ್ಡ್ಗಳಿದಾವೆ. ಆ ಕಾರ್ಡ್ಗಳು ಯಾವ ಮಾನದಂಡದಲ್ಲಿ ವಾಪಸ್ ತಗೊಂಡಿದೀವಿ, ಯಾವ ಅರ್ಹತೆ ಮೇಲೆ ಕಾರ್ಡ್ ಕೊಟ್ಟಿದೀವಿ ಬಿ ಪಿ ಎಲ್ ಅಂತ ಮಾನ್ಯ ಸಚಿವರು ಇಲ್ಲಿ ಹೇಳಿದ್ದಾರೆ ಉತ್ತರದಲ್ಲಿ. ಆದ್ರೆ ಈ ನಲವತ್ತು ಲಕ್ಷ ಬೋಗಸ್ ಕಾರ್ಡ್ಗಳನ್ನ ಹಂಚಿದ್ರಲ್ಲ, ಈಗ ಯಾವ್ಯಾವ ಮಾನದಂಡದಲ್ಲಿ ಬರೋದಿಲ್ಲ ಅವರು ಅಂತೇಳಿ ವಾಪಸ್ ತಗೊಂಡಿದ್ರಲ್ಲ, ಅವ್ರಿಗೆ ಈ ಬಗ್ಗೆ ಸರ್ಕಾರ ಸರ್ಕಾರ ಏಕೆ ಎಚ್ಚೆತ್ತುಕೊಳ್ಳೋದಿಲ್ಲ? ರಾಜ್ಯದ ಆರು ಕೋಟಿ ಜನಸಂಖ್ಯೆಯಲ್ಲಿ ನಾಲ್ಕು ಕೋಟಿ ಜನಸಂಖ್ಯೆ ಬಡವರಿದ್ದಾರೆ. ದಯವಿಟ್ಟು ಸರ್ಕಾರ ಈ ಬಗ್ಗೆ ಸ್ಪಷ್ಟ ಉತ್ತರ ನೀಡಬೇಕು. ಈ ರೀತಿ ಬೋಗಸ್ ಕಾರ್ಡ್ ನೀಡಿದ ಅಧಿಕಾರಿಗಳು, ಸಿಬ್ಬಂದಿಗಳು.
ಬಿ ಪಿ ಎಲ್ ಕಾರ್ಡನ್ನು ಯಾಕೆ ಇದು ಮಾಡಿದಿರಿ ಕ ಅಂತ ಕೂಡ ಸಾಕಷ್ಟು ಉತ್ತರವನ್ನು ಕೊಟ್ಟಿದ್ದಾರೆ. ಆ ಉತ್ತರದ ಬಗ್ಗೆ ಕೂಡ ಅವ್ರು ಚರ್ಚೆಯನ್ನು ಮಾಡಿ ಈ ಇನ್ನೊಂದು ಆ ಮಧ್ಯೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ಗಳನ್ನು ಕಳೆದುಕೊಂಡ ಬಡ ಕುಟುಂಬಗಳು ಶಸ್ತ್ರಚಿಕಿತ್ಸೆಗಳಿಗಾಗಿ ಆಸ್ಪತ್ರೆಗಳಲ್ಲಿ ಪರದಾಡುತ್ತಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯಾ? ಬಂದಿದ್ದಲ್ಲಿ ಸರ್ಕಾರ ಕೈಗೊಂಡ ಕ್ರಮವೇನು ಅಂತ. ಬಹಳಷ್ಟು ಜನಕ್ಕೆ ಇದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಅಂಶ. ಬಿ ಪಿ ಎಲ್ ಕಾರ್ಡ್ ಇರಲ್ಲ, ಬಿ ಪಿ ಎಲ್ ಕಾರ್ಡ್ ಇರುತ್ತೆ, ಲ್ಯಾಪ್ಸ್ ಆಗಿದೆ, ಏನೋ ಒಂದು ರದ್ದುಪಡಿಸಿರ್ತಾರೆ. ಬಹುತೇಕರು ಬಿ ಪಿ ಎಲ್ ಕಾರ್ಡ್ ಪಡಿತಾ ಇರ್ತಕ್ಕಂಥದ್ದು ಆರೋಗ್ಯದ ಸಮಸ್ಯೆ ಬಂದಾಗ ಆಸ್ಪತ್ರೆಗಳಲ್ಲಿ ಉಚಿತ ಸೇವೆ ಆಗುತ್ತೆ ಅಂತೇಳಿ ಅಂತ ಅಲ್ಲೋದ್ರೆ ಪರದಾಡ್ತಾ ಇರ್ತಾರೆ ಪೇಷೆಂಟ್ ಕಡೆಯವರು, ಪೇಷೆಂಟ್ ಸಂಬಂಧಿಕರು. ಇದನ್ನು ಟಿ ಎನ್ ಜವರಾಯಿಗೌಡ ಹಾಗೂ ಅವರ ಸಹ ಸಹೋದ್ಯೋಗಿಗಳು ಅಂತಂದರೆ ಇನ್ನು ಉಳಿದ ವಿಧಾನ ಪರಿಷತ್ ಕೆಲವು ಸದಸ್ಯರು ಕೇಳಿದ್ದಾರೆ. ಅದಕ್ಕೆ ಅವರು ಉತ್ತರ ಕೊಟ್ಟಿದ್ದಾರೆ. ತುರ್ತು ವೈದ್ಯಕೀಯ ಪರಿಸ್ಥಿತಿಗಳ ಹಿನ್ನೆಲೆಯಲ್ಲಿ ಅರ್ಹ ಆದ್ಯತಾ ಪಡಿತರ ಚೀಟಿದಾರರಿಗೆ ನಿರಂತರವಾಗಿ ಪಡಿತರ ಚೀಟಿ ನೀಡುವ ಕಾರ್ಯ, ಪಡಿತರ ಚೀಟಿ ತಿದ್ದುಪಡಿ, ಸೇರ್ಪಡೆ ಕಾರ್ಯ ಪ್ರಗತಿಯಲ್ಲಿದೆ ಅನ್ನುವಂಥ ಉತ್ತರವನ್ನು ಕೊಟ್ಟಿದ್ದಾರೆ.
ಟಿ ಎನ್ ಜವರಾಯೇಗೌಡರು ವಿಧಾನ ಪರಿಷತ್ತಿನೊಳಗೆ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಏನು ಕೇಳಿದ್ದಾರೆ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇನ್ನೂ ಅವರು ಮುಂದೆ ಏನು ಸಭೆಗಳಲ್ಲಿ ಮಾತನಾಡುವಂಥ ಅಂಶಗಳನ್ನು ಸಭೆ ಸಭೆಯ ನಂತರ ಸಾರ್ವಜನಿಕ ಸಂಬಂಧ ಮಾತನಾಡುವಂಥ ಅನೇಕ ವಿಷಯಗಳು ನಿಮ್ಮ ಗಮನಕ್ಕೆ ತರ್ತಾನೆ ಅಂತ ಹೇಳ್ತಾ, ಏನಾಗಿದೆ ಅಂತಂದರೆ ಕೆಲವೊಂದಷ್ಟು ಮಾತ್ರ ಸಾರ್ವಜನಿಕರಿಗೆ ತಲುಪುತ್ತೆ, ಕೆಲವೊಂದು ಸುದ್ದಿಗಳು ಸಾರ್ವಜನಿಕರಿಗೆ ತಲುಪಲ್ಲ. ಹಾಗಾಗಿ ನಾವು ಆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಅಂತೇಳಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.